ಬೇಕು ಬೇಕು. ಈ ಬಡವರ ರಕ್ತ ಕುಡಿಯೋ ಫೈನಾನ್ಸರ್ಗೆ ಧಿಕ್ಕಾರ, ಧಿಕ್ಕಾರ. ಬಡವರ ರಕ್ತ ಕುಡಿಯೋ ಫೈನಾನ್ಸರ್ಗೆ ಧಿಕ್ಕಾರ, ಧಿಕ್ಕಾರ. 30ರಿಂದ 40% ಬಡ್ಡಿ ವಸೂಲು ಮಾಡುವ ಫೈನಾನ್ಸರ್ಗೆ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಬಡವರ ರಕ್ತ ಕುಡಿಯೋ ಫೈನಾನ್ಸರ್ಗೆ 30ರಿಂದ 40% ಬಡ್ಡಿ ವಸೂಲು ಮಾಡುವ ಫೈನಾನ್ಸರ್ಗೆ.
लूट मार मची हुई है। गरीबों को पैसे दे करके, उनको लालच दे करके उन पर तशद्दुद और जुल्म किया जा रहा है। उसी के खिलाफ संगम एसोसिएशन, अखिल भारतीय एसोसिएशन की जानिब से ये एहतजाज किया जा रहा है। मैं सभी लोगों से इल्तिजा करता हूँ कि इस एहतजाज को कामयाब करें।
ಬೇಕಪ್ಪ ಬೇಕು, ಬೇಕಪ್ಪ ಬೇಕು. ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಸರ್ಕಾರಕ್ಕೆ ಸರ್ಕಾರ,
ಇವರಪ್ಪನತ್ತೆ ಸರ್ಕಾರ,
ಸರ್ಕಾರಕ್ಕೆ ಸರ್ಕಾರ. ಈ ಹೋರಾಟ ಎಲ್ಲಿವರೆಗೆ ಹೋರಾಟ? ಈ ಹೋರಾಟ ಎಲ್ಲಿವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಅಯ್ಯಯ್ಯೋ ಅಯ್ಯಯ್ಯೋ,
ಅನ್ಯಾಯ ಅನ್ಯಾಯ.
ಹೋರಾಟ ಎಲ್ಲಿವರೆಗೆ ಹೋರಾಟ?
ಬೇಕು ಬೇಕೇ ಬೇಕು ಬೇಕೇ ಬೇಕು. ಎದಕ್ಕಾಗಿ ಹೋರಾಟ? ಎದಕ್ಕಾಗಿ ಹೋರಾಟ? ಎದಕ್ಕಾಗಿ ಹೋರಾಟ? ಅನ್ಕೊಂಡಿದ್ದೀವಿ. ವಿಷಯ ಏನಂದ್ರ, ಈ ನಮ್ಮ ಬಿಜಾಪುರ ನಗರ, ಬಿಜಾಪುರ ಜಿಲ್ಲೆ ಅಂದ್ರ ಈ ಸೂಫಿ ಸಂತರ ನಾಡು, ಈ ಬಸವನ ನಾಡು.
ಈ ನಾಡಿನಲ್ಲಿ ಸಿದ್ದೇಶ್ವರ ಸ್ವಾಮೀಜಿ ನಡೆದಾದ ದೇವರಂತವರು ಹುಟ್ಟಿದಂತ ನಾಡು. ಇಂಥ ನಾಡಿನಲ್ಲಿ ಇದು ಎಷ್ಟು ಮೈಕ್ರೋ ಫೈನಾನ್ಸ್ ಅವರು ಇಷ್ಟು ದುಷ್ಟ ದುಷ್ಟ ಕರ್ಮ ಮಾಡತ್ತಾರಂದ್ರ ಈ ಮಹಿಳೆಯರಿಗೆ ನಂಬಿಸಿ ಮನ್ಯಾಗ ಕರೆಸಿ ನಿಮ್ಗೆ ಗೌರ್ಮೆಂಟ್ ಸವಲತ್ತು ಬರ್ತದ, ಗೌರ್ಮೆಂಟ್ ಸೌಲಭ್ಯಗಳು ಸಿಗ್ತಾವ ಅಂತೇಳಿ ಮೈಕ್ರೋ ಫೈನಾನ್ಸ್ ಮುಖಾಂತರ ಇವ್ರಿಗೆ 10-20 ಸಾವಿರ ರೂಪಾಯಿ ಸಾಲ ಕೊಡ್ತಾರೆ. ಇವರು ಉದ್ಯೋಗ ನೋಡಂಗಿಲ್ಲ, ಹೆಣ್ಮಕ್ಳು ಏನ್ ಉದ್ಯೋಗ ಮಾಡ್ತಾರೋ, ಇವ್ರು ಮನೆಯವ್ರು ಏನ್ ಉದ್ಯೋಗ ಮಾಡ್ತಾರೋ, ಇದು ಲೋನ್ ಅನ್ಸೆಕ್ಯೂರ್ ಲೋನ್ ಕೊಡ್ತಾರೆ ಇವ್ರು. ಅದು ಬಡ್ಡಿ ಏನ್ ಹೇಳ್ತಾರ, ಕಡಿಮೆ ದರ ಬಡ್ಡಿ ಅಂತ ಹೇಳ್ತಾರೆ. ಆದ್ರ ಈ ಬಡ್ಡಿ 28ರಿಂದ 30% ತರ ಬಡ್ಡಿ ತಗೋತಾರೆ ಇವ್ರು. ಇವರು ಮಹಿಳೆಯರು ಏನ್ ಮಾಡ್ತಾರ, ತಮ್ಮ ಏನೇ ಅನುಕೂಲಕ್ಕಾಗಿ ಅನುಕೂಲ ಆಗ್ತದೆ ಅಂತೇಳಿ ಅವ್ರು ಸಾಲ ತಗೋತಾರ. ಇದು ಬಿಜಾಪುರ ನಗರದಲ್ಲಿ ಟೋಟಲ್ 43 50 ತನ ಮೈಕ್ರೋ ಫೈನಾನ್ಸ್ ನಡೀಲಾಗ್ತಾವ. ಇವ್ರು ಏನ್ ಮಾಡ್ತಾರ, ವಾರ ವಾರ ಫೈನಾನ್ಸ್ ತುಂಬ್ಕೋತಾರ. ಆದ್ರೆ ರೂಲ್ಸ್ ಪ್ರಕಾರ ಇವರು ತಿಂಗಳ 3 ತಿಂಗಳ ಒಂದ್ಸತಿ ಬಡ್ಡಿ ಕಟ್ತಾರ ಮುಂದಿನವ್ರಿಗೆ. ಆದ್ರೆ ಮಹಿಳೆಯರ ಕಡೆಯಿಂದ ವಾರ ವಾರ ತಗೋತಾರ. ತಗೊಂಡು ಇವ್ರ ಕಡೆ ಸಾಲ ತುಂಬಕ್ ಆಗ್ಲಿಲ್ಲ ಅಂದ್ರ ಎಲ್ಲಾರು ಕೂಡಿ ಮನೆ ಮುಂದೆ ಕುಂದಿರ್ತಾರ. ಮತ್ತ ಮೈಕ್ರೋ ಫೈನಾನ್ಸ್ ಅವರು ಕಲೆಕ್ಷನ್ ಆಫೀಸರ್ ಏನಿರ್ತಾರ, ಅವರು ಮಹಿಳೆಯರ ಮ್ಯಾಗ ದೌರ್ಜನ್ಯ ಮಾಡ್ತಾರ, ಗುಂಡಾವರ್ತನೆ ಮಾಡ್ತಾರ. ಮನಿಗ್ ಬಂದ್ ಕೇಸಿಂದ ಹೆಣ್ಮಕ್ಳು ಅದಾರು, ಹುಡುಗ್ಯಾರ ಅದಾರ, ಅವ್ರು ಊಟ ಮಾಡತ್ತಾರ, ಮಕ್ಕೊಂಡಾರ, ಅದು ಏನು ನೋಡಂಗಿಲ್ಲ. ಮನೆ ಮುಂದೆ ಬರುದು, ಖಾಲಿ ಮಾಡುದು. ಇವರು ಮಾರಿ ನೋಡಿದ್ರೆ ಕಳ್ಳ ಕಾಣ್ತಾರೆ. ಇವ್ರು ಮನುಷ್ಯರೇ ಕಾಣಂಗಿಲ್ಲ. ಇವ್ರ ಕೊಳಗ ಅಧಿಕಾರ ಇರಂಗಿಲ್ಲ. ಬರುದು, ಮನೆ ಮುಂದೆ ಇರುದು, ಅಬ್ಜ ಶಬ್ದ ಮಾತಾಡೋದು, ನಿಮ್ ಮನೆ ದುಡ್ಡು ಇಲ್ಲ ಅಂದ್ರೆ ಊರು ಹಾಕೋರಿ, ಇಲ್ಲ ರೊಕ್ಕ ತಂದು ಕೊಡ್ರಿ, ನೀವು ಎಲ್ಲಾರು ಹೋಗ್ರಿ, ಈ ತರ ಅಂಶ ಮಾತಾಡಿ ಮರ್ಯಾದೆ ತೆಗೆಯುವುದು. ಮರ್ಯಾದೆ ತೆಗೆದ್ರಿಂದ ಇವ್ರ ಮೇಲೆ ಏನ್ ಮಾಡ್ತಾರ, ಹೆಣ್ಮಕ್ಳು ಮರ್ಯಾದೆ ಹೋಗತ್ತೆ ವಾರ ಬಿಟ್ಟು ರೊಕ್ಕ ತಗೋತಾರ. ವಾರದ ಬಡ್ಡಿ, ತಿಂಗಳ ಬಡ್ಡಿ, ಒಂದ್ 40% ಬಡ್ಡಿ ಕೊಟ್ಟು ಮುಂದೆ ರೊಕ್ಕ ತಗೊಂಡ್ಬರ್ತಾರ. ಅದನ್ನೂ ಒಂದ್ಸತಿ ಎರಡ್ ಸತಿ ರೊಕ್ಕ ಬಂದಿಲ್ಲಪ್ಪ ಅಂದ್ರ ಮನ್ಯಾಗ ಭಾಂಡೆ ಮಾಡ್ತಾರೆ, ಹಿತಾಳಿ ಭಾಂಡೆ ಮಾಡಿ ಈ ಸಂಘದವ್ರು ಕಟ್ತಾರೆ. ಈ ಸಂಘ ಏನು ಮೈಕ್ರೋ ಫೈನಾನ್ಸ್ ಬಿಜಾಪುರ ನಗರದಾಗ ನಡೀಲಾಕತ್ತದ, ಈ ಟೋಟಲಿ ಇಲ್ಲಿಗಲ್ ನಡೀಕತ್ತದ. RBI guidelines ವಿರುದ್ಧವಾಗಿ ಇವ್ರು ಕೆಲಸ ಮಾಡತ್ತಾರೆ. ಈಗ ನಮ್ಮ ಬಿಜಾಪುರ ನಗರ ಶಾಸಕರ ಬಸವರಾಜ ಯತ್ನಾಳ್ ಅವರಾಗ್ಲಿ, ನಮ್ಮ ಉಸ್ತುವಾರಿ ಮಂತ್ರಿಯವರಾಗ್ಲಿ, ನಮ್ಮ ರಾಜ್ಯದ CM Siddaramaiah ಅವರಾಗ್ಲಿ, ಈ ಫೈನಾನ್ಸ್ ಅವರಿಗೆ ತಡೆ ಹಾಕ್ಬೇಕು. ಯಾಕಂತಂದ್ರೆ ಗೌರ್ಮೆಂಟ್ ಇವ್ರು ಮನೆ ಮನೆ ಬಂದು ಬ್ಯಾಂಕ್ ಮನೆಗೆ ಬರ್ತದೆ ಸಾಲ ಕೊಡಕ್ಕೆ. ನಾವು ಸಾಲ ತಗೊಂಡು ಒಂದು ಚಪ್ಪಲಿ ಆದ್ರೂ ಸಾಲ ಕೊಡಂಗಿಲ್ಲ ಯಾರು. ಈ ಬರೀ ಹೆಣ್ಮಕ್ಳಿಗೆ ಕೊಡ್ತಾರೆ, ರೂಲ್ಸ್ ಪ್ರಕಾರ ಗಂಡು ಮಕ್ಕಳಿಗೆ ಕೊಡುದು ಐತಿ ಅದ್ರಾಗ ಅವ್ರು ಕೊಡಂಗಿಲ್ಲ. ಒಂದು ಗ್ರೂಪ್ ಮಾಡ್ತಾರೆ, 10 ಮಂದಿ ಬರ್ರಿ, 20 20 ಮಂದಿ ಬರ್ರಿ. ಕೆಲವರು ಸಂಸಾರ ಹಾಳಾಗ್ಯದ ಇದರಲ್ಲಿ. ನಮ್ಮಲ್ಲೇ ಒಂದ್ ಕಡೆ ಮೀಟಿಂಗ್ ಹೋಗಿದೆ, ಆ ಪಾಪ ಆ ಮಗು ನಮ್ಮ ನಮ್ಮ ತಂಗಿ ಅಳಾತಿದ್ರು. ಏನಂತಂದ್ರ ಅವರು ಅಪ್ಪನಿಗೆ ಆರಾಮಿಲ್ಲ, ಲಕ್ವ ಹೊಡೆದಂತ. ಆ ತಾಯಿ ತಮ್ಮ ಮಗಳ ಹೆಸರ ಮೇಲೆ ಸಾಲ ತಗೊಂಡ. ಅವ್ರ ಗಂಡನವ್ರಿಗೆ ಗೊತ್ತಿಲ್ಲ. ಇವಾಗ ಸಾಲ ರಿಕವರಿ ಮಾಡೋ ವಾಸಿಗೆ ಗಂಡನ ಮನೆಗೆ ಹೋಗಿ ಬಂದ್ರೆ ನೀವು ಹೆಂಡತಿ ರೊಕ್ಕ ತಗೊಂಡಂತೆ. ಅವರು ಮೂರು ಮಕ್ಕಳ ಸಮೇತ ಆಕಿಗೆ ಬಿಟ್ಟ, ಆಕಿಗೆ ಹೊರಗೆ ಹಾಕ್ತಾರೆ. ಆಕಿ ಜೀವನ ನಡೆಸೋರು ಯಾರು? ಜೀವನ ನೋಡೋರು ಯಾರು? ಇದು ನಮ್ಮ ಬಿಜಾಪುರ ನಗರದ ಅಧಿಕಾರವಾಗಿ ಯಾರಲ್ಲ ಈ ಗಮನ ತಗೋಬೇಕು. ನಾವು ಏನಲ್ಲ, ನಾವು ಸೋಷಲ್ ವರ್ಕ್ ಮುಖಾಂತರ ನಮ್ಮ ಆಫೀಸ್ ಸಿದ್ದಿಕಿ ಅವ್ರು ಅದಾರ, ನಮ್ಮ ಡಾಕ್ಟರ್ ಗೋಲೇಕರ್ ಅದಾರ, ನಮ್ದು ಖಾಜಂಪೀರ್ ಅವ್ರು ಅದಾರ, ಮತ್ತೆ ನಮ್ಮ ಭೀಮ್ ಆರ್ಮಿ ಜಿಲ್ಲಾ ಅಧ್ಯಕ್ಷರು ಅದಾರ. ಈ ಎಲ್ಲ ನಾವು ಕೂಡಿ ಅಖಿಲ ಭಾರತೀಯ ಜಂಜಮ್ ಅಸೋಸಿಯೇಷನ್ ಡಿಸಿ ಸಾಹೇಬ್ರಿಗೆ ನಾವು ಮನವಿ ಮಾಡ್ಕೊಳಕ್ ಬಂದಿದ್ದೀವಿ. ಈ ಏನ್ ಮೈಕ್ರೋ ಫೈನಾನ್ಸ್ ಅದಲ್ಲ, ಈ ಮೈಕ್ರೋ ಫೈನಾನ್ಸ್ಗೆ ಸ್ಟಾಪ್ ಮಾಡಿಸಿ. ಈ ಎಷ್ಟು ಸಾವಿರಾರು ಮಂದಿ ಲೋನ್ ತಗೊಂಡ್ರ ಅವ್ರು ಯಾರು ಹೇಳಕ್ಕಿಲ್ಲ ನಾವು ರೊಕ್ಕ ಮುಟ್ಸ್ತಿರ್ತೀವಿ, ನಾವು ದುಡ್ಡು ಮಾಡ್ತೀವಿ, ಏನಿಲ್ಲ. ಅವ್ರ ಅವಕಾಶ ಕೊಡಿ, ಹೊರತೊಳ ತುಂಬ್ಕೊರಿ. ಇವರು ಅಷ್ಟು ಏನು ಅವಕಾಶ ಕೊಡಂಗಿಲ್ಲ ರೀ. ಸೀದಾ ಸೀದಾ ಮನೆ ಮುಂದೆ ಬಂದ್ರು 10 ಮಂದಿ ಬರೋದು, ನಿಂದ್ರುದು. ಇವರು ಏನ್ ಹೇಳ್ತಾರೆ ಫೈನಾನ್ಸ್ ಅವರು ಇವರು ಮೈಕ್ರೋ ಫೈನಾನ್ಸ್ ತಗೊಂಡ್ರ ಅವ್ರಿಗೆ ಇವರು ಸುಳ್ಳು ಮಾಹಿತಿ ಕೊಡಾಕತ್ತಾರೆ. ಏನಂತಂದ್ರ ನಾವು ಕರ್ನಾಟಕ ರಾಜ್ಯದಿಂದ ಸರ್ಕಾರದಿಂದ ನಿಮಗೆ 2000 ರೂಪಾಯಿ ಬರಾಕತ್ತಾವು, ಅದು 2000 ರೂಪಾಯಿ ಬಂದ್ ಆಗ್ತಾವ. ಇವ್ರು ಅಪ್ಪಂದನೇ 2000 ರೂಪಾಯಿ ಕೊಡೋದು. ಸರ್ಕಾರ ಎಲ್ಲಿ ಅಧಿಕಾರಕ್ಕೆ ಬಂದದ? ಸರ್ಕಾರ ಮಹಿಳೆಯರಿಗೆ ಅಧಿಕಾರ ಹಾಕಿದ ಮ್ಯಾಗೆ ಬಂದದ. ಇದು ಗೃಹಲಕ್ಷ್ಮಿ 2000 ರೂಪಾಯಿ ಕೊಡ್ತೀನಿ ಅಂತೇಳಿ ಸರ್ಕಾರ ಅಧಿಕಾರ ಮ್ಯಾಗ ಬಂದದ. ಮತ್ ಇವ್ರಿಗೆ ಇವ್ರು ಫೈನಾನ್ಸ್ ಅವ್ರಿಗೆ ಯಾವ ಅಧಿಕಾರ ಕೊಟ್ರಿ? ನಾವು ರೊಕ್ಕ ಬಂದ್ ಮಾಡ್ತೀವಿ ಅಂತೇಳಿ ಆಧಾರ್ ಕಾರ್ಡ್ ಬಂದ್ ಮಾಡ್ತಾರೆ ಅಂತ ಸುಳ್ಳು ಅಪವಾದ ಹೇಳ್ತಾರೆ. ಆಧಾರ್ ಕಾರ್ಡ್ is identification, ಮನುಷ್ಯನ ಐಡೆಂಟಿಫಿಕೇಶನ್ ಅದ. ಅದ್ರಾಗ ಬಯೋಮೆಟ್ರಿಕ್ ಇರ್ತದ. ಇವ್ರು ಬಂದ್ ಮಾಡ್ತಾರೆ, ಅದಕ್ಕೆ ಆಗ್ತೈತಿ. ಇವೆಲ್ಲ ನೋಡಿ ನಿಮ್ದು ರಾಷನ್ ಕಾರ್ಡ್ ಬಂದಾಗ್ತದೆ. ಇದು ರಾಷನ್ ಕಾರ್ಡ್ ಅಕ್ಕಿ ಸರ್ಕಾರ ಕೊಡಾಕತ್ತದ. ಮತ್ತು ಇವ್ರು ಮೈಕ್ರೋ ಫೈನಾನ್ಸ್ ಇದು ಆಗ್ತೈತು. ಇದರ ಹಿಂದೆ ಎಲ್ಲ ಕೈವಾಡ ಯಾರು? ಕಾಂಗ್ರೆಸ್. ಇದಕ್ಕಿಂತ ಮುಂಚೆ ನಾವು ಕೊಟ್ಟಿದ್ದೀವಿ ಸರ್, ಮನವಿ ಕೊಟ್ಟಿದ್ದೀವಿ ಸರ್. ಅದಕ್ಕೆ ಕ್ರಮ ಏನೂ ಆಗಿಲ್ಲ ಸರ್. ದಯವಿಟ್ಟು ನಿಮ್ಮ ಮುಖಾಂತರ ಮುಖ್ಯಮಂತ್ರಿಗೆ ನಾವು ಟೋಟಲ್ ಮೈಕ್ರೋ ಫೈನಾನ್ಸ್ ಬಂದಾಗಿದೆ.
ಫೈನಾನ್ಸ್ನವರು ಅನಧಿಕೃತವಾಗಿ ಮೀಟರ್ ಸರ್ಕಾರ ನಿಯಮ ಮೀರಿದ ಬಡ್ಡಿ ರೂಪದ ಸಾಲ ಕೊಟ್ಟು ಮನೆಗಳಿಗೆ ವಸೂಲಿಗೆ ಗುಂಡಾವರ್ತನೆ ತೋರುತ್ತಿರುವ ಬಗ್ಗೆ ಕ್ರಮ ಕೈಗೊಳ್ಳಲು ವಿನಂತಿ.
ಸರ್, ಇದೊಂದು ಆಟೋ ರಿಕ್ಷಾದ ಸಮಸ್ಯೆ. ಈ ಆಟೋ ರಿಕ್ಷಾದಾಗ ಸರ್.
ಇಲ್ಲಿ ಬಂದಿದ್ದೀರಾ. ಅಖಿಲ ಭಾರತೀಯ ಜಮ್ ಜಮ್ ಅಸೋಸಿಯೇಷನ್ ಅವರು ಮತ್ತು ಭೀಮ್ ಆರ್ಮಿ ಅವರು ಕೂಡ ಆಟೋ ಡ್ರೈವರ್ ಪರವಾಗಿ ಬಂದಿದ್ದೀರಾ. ಸೊ ತಾವುಗಳಿಗೆ ವಿವಿಧ ಬೇಡಿಕೆಗಳನ್ನು ಹೇಳಿದ್ದೀರಾ, ತಮ್ಮ ಸಮಸ್ಯೆಗಳನ್ನು ಹೇಳಿದ್ದೀರಾ. ಸೊ ತಮ್ಮ ಸಮಸ್ಯೆಗಳೊಂದಿಗೆ ನಾವು ವಿವಿಧ ಇಲಾಖೆಯೊಂದಿಗೆ ನಾವು ಮಾತಾಡಿ ಇದಕ್ಕೆ ಸೊಲ್ಯೂಷನ್ ಕೊಡುವುದು ಅವಶ್ಯಕತೆ ಇದೆ. ಸೊ ಪೊಲೀಸ್ ಇಲಾಖೆ, RTO ಇಲಾಖೆ, ಮಹಾನಗರ ಪಾಲಿಕೆ, ಕೂಡ ಇವರೆಲ್ಲರನ್ನು ಕರೆದು ಇದ್ರ ಬಗ್ಗೆ ನಾವು ಚರ್ಚೆ ಮಾಡ್ತೀವಿ. ಅದನ್ನ ನಿಮ್ಮ ಪ್ರತಿನಿಧಿಗಳು ಕೂಡ ಒಂದು ಎರಡು.